ಕೇಂದ್ರ ಸರ್ಕಾರದ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ವಿರೋಧಿಸಿ, ಬೆಲೆಯೇರಿಕೆ ಖಂಡಿಸಿ ಕೊಡಗು ಜಿಲ್ಲಾ ಕಾಂಗ್ರೆಸ್ ಹಾಗೂ ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಯಿತು. ಮಡಿಕೇರಿಯ ಜಾಮಿಯಾ ಮಸೀದಿ ಬಳಿಯಿಂದ ಆರಂಭಗೊಂಡ ಪ್ರತಿಭಟನಾ ಮೆರವಣಿಗೆ ನಗರದ ಚೌಕಿ ವೃತ್ತ, ಅಜ್ಜಮಾಡ ದೇವಯ್ಯ ವೃತ್ತ, ಮಂಗೇರಿರ ಮುತ್ತಣ್ಣ ವೃತ್ತಕ್ಕಾಗಿ ಸಾಗಿ ಗಾಂಧಿ ಮೈದಾನ ತಲುಪಿತು. ಮೆರವಣಿಗೆಯುದ್ದಕ್ಕೂ ಕೇಂದ್ರ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದರು.
ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ. ಕಾಯ್ದೆ ಹಿಂದೆ ಹಾಕಿದ ಕಾಯ್ದೆ ಹಿಂದೆ ಹಾಕಿದ ಹೊಂಚು, ಧರ್ಮದ ಆಸ್ತಿಯ ಕಬಳಿಸುವ ಸಂಚು, ಹೊಡೆದಾಡಿ ಬಿಳಿಯರ ನಿಮ್ಮನ್ನುಂಟು, ಬಿಟ್ಟು ಬಿಡಿ. ಹೊಸ ವಕ್ಫ್ ಕಾಯ್ದೆಗೆ ಧಿಕ್ಕಾರ, ಹೊಸ ವಕ್ಫ್ ಕಾಯ್ದೆಗೆ ಧಿಕ್ಕಾರ. ಈ ವಕ್ಫ್ ಕಾಯ್ದೆ ನ್ಯಾಯವಲ್ಲ.
ಬಳಿಕ ನಡೆದ ಪ್ರತಿಭಟನಾ ಸಭೆಯಲ್ಲಿ ಮಾತನಾಡಿದ ಮಡಿಕೇರಿ ಶಾಸಕ ಮಂತರ್ಗೌಡ, ವಕ್ಫ್ ಕಾಯ್ದೆಗೆ ಸಂಬಂಧಿಸಿದಂತೆ ಕಾನೂನು ರೀತಿಯ ಹೋರಾಟ ಮಾಡಬೇಕು ಎಂದರು. ಜಿಲ್ಲೆಯಲ್ಲಿ ಜಾತಿ ಧರ್ಮದ ಭೇದವಿಲ್ಲದೆ ಎಲ್ಲ ಸಮುದಾಯದ ಅಭಿವೃದ್ಧಿಗೆ ಶ್ರಮಿಸಲಾಗುವುದು ಎಂದು ಹೇಳಿದರು.
ಅದನ್ನ ಹೆಂಗೆ ಒಂದು ರೀತಿಲಿ ಕೈ ಸೇರಿಸ್ಕೋಬೇಕು ಅಂತ ಒಂದು ಹೋರಾಟ ಮಾಡಲಿಕ್ಕೆ ನಾವು ಜವಾಬ್ದಾರಿ ತಗೋಬೇಕು. ಯಾಕೆ ಅಂತಂದ್ರೆ ನಮ್ಮ ಈ ಡೆಮೊಕ್ರೆಟಿಕ್ ಸೆಟಪ್ ಅಲ್ಲಿ ಬಹುಮತ ಎಲ್ಲಿದ್ದಕ್ಕೋಸ್ಕರ ಅಲ್ಲೇ ಜಾಸ್ತಿ ಇರೋದಂತ ನನ್ನ ಅಭಿಪ್ರಾಯ. ಅದಕ್ಕೋಸ್ಕರ ನಮಗೆ ಹೋರಾಟ ಯಾವ ರೀತಿಲಿ ಆಗಬೇಕು ಅಂತಂದ್ರೆ ಕಾನೂನು ರೀತಿಲಿ ಕೆಲವು ಸಮಸ್ಯೆಗಳು ಸುಪ್ರೀಂ ಕೋರ್ಟ್ ಗಂಟನೂ ಹೋಗಿದೆ. ಸುಪ್ರೀಂ ಕೋರ್ಟಲ್ಲೂ ಈ ಈ ಬಿಲ್ನ ತಡೀಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ವಿಚಾರದಲ್ಲಿ ನಾವು ನೀವು ಹೇಳ್ದಂಗೆ ನಾವೆಲ್ಲರೂ ಒಟ್ಟಾಗಿ ಸೇರಿ ನಾವು ಒಂದಾಗಬೇಕು ಅಂತ ಅವಕಾಶ ಮಾಡ್ಕೊಡ್ಬೇಕು. ಯಾಕಂತಂದ್ರೆ ನಮ್ಗೆ ಇಷ್ಟ ಇದೆಯೋ ಇಲ್ವೋ ಮಾತ್ರ ನಾವೆಲ್ಲ ಒಂದ್ ಕಡೆಯಲ್ಲಿ ಬಿಡ್ತಿದೀವಿ. ಪಕ್ಕದ ಮನೆಯವ್ರು ಯಾರವರು ಅಂತ ನಮ್ಗೆ ಗೊತ್ತಿರಲ್ಲ, ಮಾತ್ರ ಸಿಕ್ಕಾಕೊಂಡಿರ್ತೀವಿ ಜೊತೆಲಿ. ಖುಷಿ ಖುಷಿಯಾಗಿರೋಂಥ ಸಂದರ್ಭದಲ್ಲಿ ನಾವೆಲ್ಲರೂ ಒಂದಾಗಬೇಕು. ಮೊನ್ನೆ ತಾನೇ ನಾವು ದುಬೈಗೆ ಹೋಗಿರಂತ ಸಂದರ್ಭದಲ್ಲಿ ಅಲ್ಲೂ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸೇರ್ಕೊಂಡು ನೀವ್ ಹೇಳ್ದಂಗೆ ಅಲ್ಲಿ ನಮ್ಮ ಭಾಷೆ ಮಾತಾಡೋರೇ ಹೆಚ್ಚು. ಅಲ್ಲಿಂದ ಸಿದ್ಧ ಸಿಕ್ತಾಗ ನಮ್ಮವ್ರು ಯಾವ್ದಾದ್ರು ಇದ್ದಂಥ ಸಂದರ್ಭದಲ್ಲಿ ಅಣ್ಣ ತಮ್ಮದಿರಾಗಿ ಬೆಳ್ಕೊಂಡ್ ಬಂದಿರಂತ ಅಲ್ಲಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇದೇ ರೀತಿಲಿ ಇಲ್ಲೂ ಅಣ್ಣ ತಮ್ಮದಿರಾಗಿ ನಾವೆಲ್ಲರೂ ಬೆಳ್ಕೊಂಡು ಹೋಗ್ಬೇಕು. ಕಾರಣ ಅಂತಂದ್ರೆ ಇರೋ ಅವಕಾಶದಲ್ಲಿ ಏನ್ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ. ಖುಷಿ ಖುಷಿಯಾಗಿ ಎಲ್ಲರೂ ಒಂದಾಗಿರೋಂಥ ಸಂದರ್ಭದಲ್ಲಿ ನಾವು ಒಳ್ಳೇದಾಗ್ಬೇಕು. ಯಾಕಂತಂದ್ರೆ ನಮ್ ನಮ್ಮನ್ನೇ ಬೇರೆ ಬೇರೆ ರೀತಿಯಲ್ಲಿ ಡಿವೈಡ್ ಮಾಡೋದು ಅವಶ್ಯಕತೆ ಏನಿಲ್ಲ. ಒಂದಾಗ್ಬೇಕು ಅಂತ ನಮ್ಮೆಲ್ಲರದು ಆಸೆ ಇರೋದ್ರಿಂದ ಕರೆಕ್ಟಾಗಿ ಶಶಿಯಣ್ಣನು ಮಾತಾಡೋರೆ, ಪ್ಲಸ್ ಅದ್ಭುತವಾಗಿ ಒಂದ್ ರೀತಿಯಲ್ಲಿ ಎಲ್ಲಾನು ಲಕ್ಷ್ಮಣ್ ಸರ್ ಬಿಡಿಸಿ ಹೇಳೋರೆ. ನಾನು ಬೇರೆಯವ್ರ ತರ ಟೀಕೆ ಮಾಡಕ್ಕಂತೂ ನನಗೆ ಗೊತ್ತಿಲ್ಲ, ಟೀಕೆ ಮಾಡಕ್ ಅವಶ್ಯಕತೆ ಇಲ್ಲ. ಸರ್ಕಾರ ಒಂದು ಅವಕಾಶ ಕೊಟ್ಟವ್ರು ನಮಗೆ ಅಭಿವೃದ್ಧಿ ಮಾಡಕ್ಕೆ, ಸಾರ್ವಜನಿಕರಿಗೆ ನಮಗೆ ಒಂದು ಕೈ ಜೋಡಿಸೋರೆ, ನಮಗೆ ಜನಪ್ರತಿನಿಧಿಯಾಗಿ ನಿಮಗೆ ಕೆಲಸ ಮಾಡಕ್ಕೆ ನಾವು ಹೆಚ್ಚಿನ ಅಭಿವೃದ್ಧಿಗೋಸ್ಕರ ಎಲ್ಲಾ ರೀತಿಲಿ ನಮ್ಮ ನೀವು ಹೇಳ್ದಂಗೆ ಬರೀ ಅಲ್ಪಸಂಖ್ಯಾತರಿಗೆ ಜಾಸ್ತಿ ಮಾಡಬೇಕು, ಬೇರೆ ಕಮ್ಯುನಿಟಿ ಕಡಿಮೆ ಮಾಡಬೇಕು ಅಂತ ನಮ್ಮೊಂದು ಅದಿಲ್ಲ. ಎಲ್ಲರೂ ಈಕ್ವಲ್ ಆಗಿ ನೋಡ್ಕೊಂಡು ಸಮಗ್ರ ಅಭಿವೃದ್ಧಿನ ಮಾಡಬೇಕು ಅಂತ ನಮ್ಮ ಜವಾಬ್ದಾರಿ ಇರೋದ್ರಿಂದ ಕಾನೂನು ರೀತಿಲಿ ನಾವು ಯಾವ ರೀತಿಲಿ ಕ್ರಮ ತಗೋಬಹುದು, ನಾವೆಲ್ಲರೂ ಸೇರ್ಕೊಂಡು ಪೊನ್ನಣ್ಣವರಾಗಿರ್ಬೋದು, ನಾವಾಗಿರ್ಬೋದು, ಕಾನೂನು ರೀತಿಯಲ್ಲಿ ನಾವೆಲ್ಲರೂ ಸೇರ್ಕೊಂಡು ಒಂದು ರೀತಿಲಿ ಒಂದು ಒಳ್ಳೆ ತ್ಯಾಗ ಮಾಡಿ ಇದನ್ನ ತೊಂದರೆ ಆಗಿದ್ದಂಥ ಸಂದರ್ಭದಲ್ಲಿ ಈಕ್ವಲ್ ಆಗಿ ಶಾಂತಿಯುತವಾಗಿ ನಡೀಲಿ ಅಂತ ನಾವು ಹೇಳ್ತಾ.
ಕಾಂಗ್ರೆಸ್ ಮುಖಂಡ ಲಕ್ಷ್ಮಣ್ ಗೌಡ ಮಾತನಾಡಿ, ಕರ್ನಾಟಕದಲ್ಲಿ ಕಾಂಗ್ರೆಸ್ನವರು ಕೆಮ್ಮಿದ್ರೂ ಉಸಿರಾಡಿದ್ರೂ ಸುದ್ದಿಯಾಗುತ್ತೆ. ಮುಸ್ಲಿಮರ ವಿರುದ್ಧ ಮಾತನಾಡದೇ ಇದ್ರೆ, ಮುಸ್ಲಿಂ ವಿಚಾರದಲ್ಲಿ ರಕ್ತಪಾತ ಹರಿಸದಿದ್ರೆ ದೇಶದ ಯಾವುದೇ ರಾಜ್ಯದಲ್ಲೂ ಅಧಿಕಾರಕ್ಕೆ ಬರಲ್ಲ ಎಂಬುದು ಬಿಜೆಪಿಯವರಿಗೆ ಗೊತ್ತಿದೆ. ಮುಂದೆ ಕ್ರೈಸ್ತರ ವಿರುದ್ಧವೂ ಷಡ್ಯಂತ್ರ ರೂಪಿಸ್ತಾರೆ. ಮುಸ್ಲಿಮರ ವಿರುದ್ಧ ಇಲ್ಲಸಲ್ಲದ ಕಾನೂನು ಜಾರಿಗೆ ತರಲಾಗ್ತಿದೆ ಎಂದು ಹರಿಹಾಯ್ದರು. ಗ್ಯಾರಂಟಿ ಯೋಜನೆಗಳನ್ನು ಟೀಕಿಸುವ ಬಿಜೆಪಿಯವರು ಸಹ ಯೋಜನೆಯ ಸೌಲಭ್ಯ ಪಡೆಯುತ್ತಿದ್ದಾರೆಂದು ವ್ಯಂಗ್ಯವಾಡಿದ ಲಕ್ಷ್ಮಣ್, ಮಾಜಿ ಸಂಸದ ಪ್ರತಾಪ್ ಸಿಂಹ ವಿರುದ್ಧ ವಾಗ್ದಾಳಿ ನಡೆಸಿದರು.
ಅವನ ಯಾರೋ ಒಬ್ಬ ಹಿಂದಿನ ಸಂಸದ, ಅವನ ಹೆಸರು ಹೇಳೋದು ಬೇಡ, ಅವನ ಸತ್ತೋಗಿರೋ ಒಬ್ಬ ನಾಯಿ, ಅವನು ಹುಚ್ಚು ನಾಯಿ. ಆ ಹುಚ್ಚು ನಾಯಿಗೆ ನೀವು ಕಲ್ಲು ಹೊಡೆದ್ರೆ ಏನ್ ಪ್ರಯೋಜನ? ಅವನ ಅಸ್ತಿತ್ವ, ನಾನು ಅಸ್ತಿತ್ವದಲ್ಲಿ ಇದ್ದೀನಿ ಅಂತ ತೋರಿಸ್ಕೊಳ್ಳೋಕ್ಕೋಸ್ಕರ ಬಂದು ಇಲ್ಲಿ ಬಂದು ಮುಸ್ಲಿಮ್ಸ್ ವಿರುದ್ಧ ಮಾತಾಡ್ಬಿಟ್ಟು ಜಾಗ ಖಾಲಿ ಮಾಡ್ತಾನೆ. ನಮ್ಮಿಬ್ಬರು ಎಮ್ ಎಲ್ ಎಗಳ ವಿರುದ್ಧ ಮಾತಾಡ್ಬಿಟ್ಟು ಜಾಗ ಖಾಲಿ ಮಾಡ್ತಾನೆ. ಆಮೇಲೆ ಅವನು ಕರೆ ಕೊಡ್ತಾನೆ, ಅವನು ಯಾವಾಗ ಬರ್ತಾನೆ ಯಾವಾಗ ಹೋಗ್ತಾನೆ ಅಂತ ಒಬ್ಬರಿಗೂ ಗೊತ್ತಾಗಲ್ಲ. ಏನಂತ ಕರೆ ಕೊಡ್ತಾನೆ? ಈ ಭಾಗದ ಇಬ್ಬರು ಎಮ್ ಎಲ್ ಎಗಳು ಯಾವ ಕಾರ್ಯಕ್ರಮಕ್ಕೆ ಹೋದ್ರೂ ಬಹಿಷ್ಕಾರ ಮಾಡಬೇಕು, ಪ್ರತಿಭಟನೆ ಮಾಡಬೇಕು ಅಂತ. ಆಯ್ತು, ನಾನು ಕರೆ ಕೊಡ್ತೀನಿ ನಮ್ಮ ಕಾರ್ಯಕರ್ತರಿಗೆ, ಅವನು ಎಲ್ಲಿ ಬಂದ್ರು ಅವನು ಅಟ್ಟಾಡಿಸಿ ಅಂತ ಮಾಡ್ಬೋದಾ? ಅವನು ಎಲ್ಲಿ ಬಂದ್ರು ಅವನು ಅಟ್ಟಾಡಿಸಿ ಸ್ವಾಮಿ ಅಂತ ಹೇಳ್ಬೋದಾ? ನೋಡಿ, ಈ ತರ ಮನಸ್ಥಿತಿ ಇರುವಂತ ಒಬ್ಬರು ಜನಗಳಿವರು. ಇಡೀ ರಾಜ್ಯದಲ್ಲಿ ದಿನ ಬೆಳಗ್ಗೆ ಎದ್ರೆ ರಾಜ್ಯ ಸರ್ಕಾರದ ವಿರುದ್ಧ ಬರೀ ಸುಳ್ಳನ್ನ ಹೇಳುವಂಥದ್ದು ಬಿಟ್ಟರೆ ಬೇರೆ ಏನೂ ಇಲ್ಲ. ರಾಜ್ಯದಲ್ಲಿ ಇಬ್ಬರು ಬಹಳ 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 ಪ್ರಮುಖವಾಗಿ ಉನ್ನತ ಸ್ಥಾನದಲ್ಲಿರುವಂತ ಇಬ್ಬರು ಬಿಜೆಪಿ ಮುಖಂಡರುಗಳು, ವಿರೋಧ ಪಕ್ಷ ನಾಯಕರು, ಒಂದು ಅಪ್ಪರ್ ಹೌಸ್, ಇನ್ನೊಂದು ಲೋವರ್ ಹೌಸ್. ಇಬ್ರು ಜೋಕರ್ಗಳೇ, ಇಬ್ರು ಜೋಕರ್ಗಳು ಪೈಪೋಟಿ ಮೇಲೆ ಸುಳ್ಳು ಹೇಳ್ತಾರೆ. ಯಾರೋ ಒಬ್ಬ ಅಶೋಕ್ ಅನ್ನೋರು ಬೆಳಿಗ್ಗೆ ಎದ್ದು ರಾತ್ರಿವರೆಗೂ ಸುಮಾರು ಒಂದು ಹತ್ತು ಪ್ರೆಸ್ ಮೀಟ್ ಮಾಡ್ತಾರೆ. ಯಾವುದ್ರಾದರೂ ಒಂದರಲ್ಲಿ ಒಂದು ಪರ್ಸೆಂಟ್ ನಿಜ ಅಂಶ ಅನ್ನುವಂಥದ್ದು ಇದ್ದರೆ ದಯಮಾಡಿ ಹೇಳಿ. ನೀವು ನೋಡಿದಿರಿ ನಿನ್ನೆ ಮೊನ್ನೆ ಪಾಪ ಓಂ ಪ್ರಕಾಶ್ ಹಿಂದೆ D G I G P ಆಗಿದ್ದವರು, ಅವ್ರ ಮನೆಯಲ್ಲಿ ಬಾಗಿಲು ಹಾಕೊಂಡು ಅವ್ರ ಹೆಂಡ್ತಿನೇ ಮರ್ಡರ್ ಮಾಡ್ಬಿಟ್ರೆ ಅದಕ್ಕೆ ಸಿದ್ದರಾಮಯ್ಯನವರು ಹೊಣೆ, ಕಾಂಗ್ರೆಸ್ ಪಕ್ಷದ ಹೊಣೆ ಅಂತ ಮಾತಾಡ್ತಾರಲ್ಲ, ಇವ್ರಿಗೆ ಏನಾದ್ರು ಯಾವ್ದ್ರಲ್ಲಿ ಹೊಡಿಬೇಕು ಇವ್ರಿಗೆ? ಆ ಅವ್ರ ಮನೆಯಲ್ಲಿ ಆಗುವಂತ ಒಂದು ಅನಾಚಾರಕ್ಕೆ ಕಾಂಗ್ರೆಸ್ ಪಕ್ಷದ ಮೇಲೆ ಗೂಬೆ ಕೂರಿಸುವಂತ ಕೆಲಸವನ್ನ ಮಾಡ್ತಾರಲ್ಲ, ಇದು ಇವರು ಯಾರು ಯಾವ್ದ್ರಲ್ಲಿ ಹೊಡಿಬೇಕು ಹೇಳಿ ನೋಡೋಣ. ಇವ್ರ ಮನೆಯಲ್ಲಿ ದಿನ ಬೆಳಗ್ಗೆ ಅವ್ರಿಗೂ ಅವ್ರ ಹೆಂಡತಿದ್ರಿಗೂ ಗಲಾಟೆ ಆದ್ರೆ ಸಿದ್ದರಾಮಯ್ಯ ಹೊಣೆನಾ, ಕಾಂಗ್ರೆಸ್ನವ್ರ ಹೊಣೆನಾ? ಎಲ್ಲರಿಗೂ ಕಾಂಗ್ರೆಸ್ನವ್ರು ಹೊಣೆ ಮಾಡುವಂತ ಕೆಲಸವನ್ನು ಮಾಡ್ತಾವ್ರಲ್ಲ ಇವರು. ಇವ್ರ ಮನೆಯಲ್ಲಿ ಒಂದು ಕೆಟ್ಟದಾದ್ರೆ ಕಾಂಗ್ರೆಸ್, ಒಳ್ಳೇದಾದ್ರೂ ಕಾಂಗ್ರೆಸ್, ಮನೇಲಿ ಯಾರಿಗಾದ್ರೂ ಮಕ್ಕಳಾದ್ರೂ ಕಾಂಗ್ರೆಸ್ ಅಂತ ಹೇಳ್ಬಿಡಿ ಹಂಗಾರೆ. ಆ ಇದು ಎಂತ ದುರಂತ ಇದು. ಬೆಲೆ ಏರಿಕೆ ಇಡೀ ಪ್ರಪಂಚದಲ್ಲಿ ಇಲ್ಲಿ ಎಲ್ಲೇ ಎಲ್ಲಿ ಎಲ್ಲೂ ಇಲ್ಲದೆ ಇರುವಂತ ಬೆಲೆ ಏರಿಕೆ ಮಾಡಿಟ್ಟವ್ರೆ. ಒಂದು ಲೀ ಒಂದು ಒಂದು ಬ್ಯಾರಲ್ ಕ್ರೂಡ್ ಆಯಿಲ್ ಇವತ್ತು ದಿವಸ ಬರೋ ಅರವತ್ತೈದು ಡಾಲರ್ ಇರೋದು. ಮನಮೋಹನ್ ಸಿಂಗ್ ಇದ್ದಾಗ ನೂರ ಇಪ್ಪತ್ತು ಡಾಲರ್ ಇದ್ದಾಗ ನಾವು ಪೆಟ್ರೋಲ್ನ ಎಪ್ಪತ್ತೊಂದು ರೂಪಾಯಿ ಕೊಡ್ತಿದ್ದು, ಡೀಸೆಲ್ನ ಐವತ್ತೈದು ರೂಪಾಯಿ ಕೊಡ್ತಿದ್ದು. ಅರವತ್ತೈದು ಡಾಲರ್ ಬಂದಾಗ ಈಗ ಪೆಟ್ರೋಲ್ ಎಷ್ಟಿದೆ? ನೂರ ಮೂರು ರೂಪಾಯಿ ಇದೆ. ಡೀಸೆಲ್ ಎಷ್ಟಿದೆ? ತೊಂಬತ್ಮೂರು ರೂಪಾಯಿ ಇದೆ. ಗ್ಯಾಸ್ ಬೆಲೆ ನಾವಿದ್ದಾಗ ನಾನೂರು ರೂಪಾಯಿ ಇದ್ದಿದ್ದು ಈಗ ಒಂಬೈನೂರ ಐವತ್ತು ರೂಪಾಯಿ ಆಗಿದೆ.
ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಜಿಲ್ಲಾಧ್ಯಕ್ಷ ಪಿಎ ಹನೀಫ್ ಮಾತನಾಡಿ, ಮುಂದಿನ ವಿಚಾರಣೆವರೆಗೆ ವಕ್ಫ್ ಮಂಡಳಿಗೆ ಮುಸ್ಲಿಮೇತರರನ್ನು ನೇಮಕ ಮಾಡುವಂತಿಲ್ಲ ಮತ್ತು ವಕ್ಫ್ ಕಾಯ್ದೆ ವಿಚಾರದಲ್ಲಿ ಯಥಾಸ್ಥಿತಿ ಕಾಪಾಡಬೇಕೆಂಬ ಸುಪ್ರೀಂ ಕೋರ್ಟ್ನ ಆದೇಶ ಸ್ವಾಗತಾರ್ಹ ಎಂದರು. ಮುಸ್ಲಿಂ ಸಮುದಾಯವನ್ನು ಗುರಿಯಾಗಿಟ್ಟುಕೊಂಡು ಇಲ್ಲಸಲ್ಲದ ಕಾಯ್ದೆಗಳನ್ನು ಹೇರುತ್ತಿರುವ ಬಿಜೆಪಿ ಸರ್ಕಾರದ ವಿರುದ್ಧ ನಮ್ಮ ಹೋರಾಟ ನಡೀತಿದೆ. ಮುಂದಿನ ಚುನಾವಣೆಯಲ್ಲಿ ಇಡೀ ಅಲ್ಪಸಂಖ್ಯಾತ ಸಮುದಾಯ ಕಾಂಗ್ರೆಸ್ಗೆ ಮತ ನೀಡಬೇಕೆಂದು ಕರೆ ನೀಡಿದರು.
ಈ ಒಂದು ಹೋರಾಟ ನಾವು ನ್ಯಾಯಾಲಯದ ವಿರುದ್ಧ ಅಲ್ಲ. ಈ ಒಂದು ಕರಾಳ ಕಾಯ್ದೆಯನ್ನು ಒಂದು ಸಮುದಾಯದ ವಿರುದ್ಧ, ಮುಸ್ಲಿಂ ಸಮುದಾಯವನ್ನು ಗುರಿಯ ಗುರಿ ಮಾಡಿಕೊಂಡು ತಂದಂತಹ ಬಿಜೆಪಿ ಸರ್ಕಾರ, ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ಮಾಡಿದಂತಹ ಪ್ರತಿಭಟನೆ ಇವತ್ತು ಸುಪ್ರೀಂ ಕೋರ್ಟ್ ನೀಡಿದಂತಹ ಆದೇಶವನ್ನು ನಾವು ಸ್ವಾಗತಿಸುತ್ತೇವೆ. ಸುಪ್ರೀಂ ಕೋರ್ಟ್ನ ಮೇಲೆ ನಮಗೆ ನಂಬಿಕೆ ಇದೆ. ಆದರೆ ಈ ಹೋರಾಟ ಯಾಕೆ ಮಾಡಬೇಕು ಎಂಬುದು ನಾವು ತಿಳಿಯಬೇಕಾಗಿದೆ. ಇದೇ ಈ ಒಂದು ಸುಪ್ರೀಂ ಕೋರ್ಟ್ ಈ ಒಂದು ಮಹತ್ವದ ಆದೇಶವನ್ನು ತರಲು ಕಾರಣ ನಮ್ಮ ದೇಶದ ಈ ಒಂದು ನಮ್ಮ ದೇಶದ ಈ ಬಿಜೆಪಿ ಕೇಂದ್ರ ಸರ್ಕಾರ ಈ ಒಂದು ಮುಸ್ಲಿಂ ಮುಸ್ಲಿಂ ವಿರೋಧ ಕರಾಳ ಕಾಯ್ದೆಯನ್ನು ತಂದಾಗ ದೇಶಾದ್ಯಂತ ಮುಸ್ಲಿಂ ಸಮುದಾಯ, ಪ್ರಗತಿಪರ ಚಿಂತಕರು ಹಾಗೂ ಹಲವಾರು ಸಮಾನ ಮನಸ್ಕರು ಸೇರಿ ಒಂದು ದೊಡ್ಡ ಮಟ್ಟದ ಪ್ರತಿರೋಧವನ್ನು ವ್ಯಕ್ತವಾಯಿತು. ಈ ಪ್ರತಿರೋಧದ ಭಾಗವಾಗಿ ಅದನ್ನು ಗಮನಿಸಿದ ಸುಪ್ರೀಂ ಕೋರ್ಟ್ ಒಂದೇ ದಿನದಲ್ಲಿ, ಸಾಧಾರಣವಾಗಿ ಯಾವುದೇ ಅಬ್ಜೆಕ್ಷನ್ಗಳು ಕೋರ್ಟಿಗೆ ಕೊಟ್ಟರೂ ಕೂಡ ಕಾಲಾವಕಾಶ ತೆಗೆದುಕೊಳ್ಳುತ್ತೆ, ಸಂಬಂಧಪಟ್ಟ ಸರ್ಕಾರಕ್ಕೆ ನೋಟಿಸ್ ಅನ್ನು ಮಾಡುತ್ತೆ. ಆದರೆ ಈ ಒಂದು ಕಾಯ್ದೆಯ ವಿರುದ್ಧ ಅಪಾಯಕಾರಿ ಕಾಯ್ದೆ ಎಂಬ ಒಂದು ಮನಗಂಡಂತಹ ಸುಪ್ರೀಂ ಕೋರ್ಟ್ ಒಂದೇ ದಿನದಲ್ಲಿ ಈ ಒಂದು ಏನು ಕರಾಳ ಕಾಯ್ದೆ ಇದೆ, ಇದಕ್ಕೆ ತಡೆಯಾಜ್ಞೆ ನೀಡಿದೆ. ಅದು ಈ ಸಮುದಾಯಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಸಿಕ್ಕಿದಂತ ನ್ಯಾಯ ಇದು. ಯಾಕೆಂದ್ರೆ ಆತ್ಮೀಯ ಬಂಧುಗಳೇ, ಇವತ್ತು ಸಂವಿಧಾನದಲ್ಲಿ ಇಪ್ಪತ್ತ ಇಪ್ಪತ್ತೈದು ಇಪ್ಪತ್ತಾರನೇ.
ಈ ಸಂದರ್ಭ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಧರ್ಮಜ ಉತ್ತಪ್ಪ, ಕುಶಾಲನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಪಿ ಶಶಿಧರ್, ನಾಪೋಕ್ಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆಎ ಇಸ್ಮಾಯಿಲ್, ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಟ್ಟಡ ರಂಜಿ ಪೂಣಚ್ಚ, ವಿರಾಜಪೇಟೆ ತಾಲೂಕು ಅಕ್ರಮ ಸಕ್ರಮ ಸಮಿತಿ ಅಧ್ಯಕ್ಷ ಆರ್ಕೆ ಅಬ್ದುಲ್ ಸಲಾಂ, ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಅಬ್ದುಲ್ ರೆಹಮಾನ್, ಮಹಿಳಾ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷೆ ಸುರಯ್ಯ ಅಬ್ರಾರ್ ಸೇರಿದಂತೆ ಪಕ್ಷದ ಮುಖಂಡರು, ಕಾರ್ಯಕರ್ತರು ಇದ್ದರು.